ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ವಿ. ಪಾಸಿಟಿವ್ ಆಗಿದೆ. ಫಸ್ಟ್ ಡೇಯಿಂದ ಸೆವೆಂತ್ ಡೇಗೆ ಬಿಲೀಫ್ ನಂದು ಅಷ್ಟೊಂದು ಬಿಲೀಫ್ ಇರಲಿಲ್ಲ ಫಸ್ಟ್ ಡೇಗೆ.
ನಾನು ಬೇಸಿಕಲಿ ಇದು ಸೆವೆಂತ್ ಟೈಮ್ ಬರ್ತಾ ಇರೋದು ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಫಸ್ಟ್ ಡೇ ಬಂದಾಗ ನನಗೆ ಅಷ್ಟೊಂದು ಇದಿರಲಿಲ್ಲ, ಏನಾಗುತ್ತೋ ಏನೋ ಅಂತ. ಬಟ್ ಎಲ್ಲರೂ ಹೇಳ್ತಾ ಇದ್ರು, ಬಟ್ ನನಗೆ ಅಷ್ಟೊಂದು ಇದಿರಲಿಲ್ಲ. ಬಟ್ ಬೈ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನನಗೆ ಇವಾಗ ದೇವ್ರ ಮೇಲೆ ಫುಲ್ ನಂಬಿಕೆ ಬಂದಿದೆ.
ಮುಂಚೆ ಕೆಲಸ ಮಾಡ್ತಾ ಇದ್ದೆ, ವರ್ಕ್ ಮಾಡ್ತಾ ಇದ್ದೆ. ಇವಾಗ ಈ ಕ್ಷೇತ್ರಕ್ಕೆ ಬಂದು ಹೋಗಿ ಹೋಗಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಬಿಸ್ನೆಸ್ ಎಲ್ಲ ಇಂಪ್ರೂವ್ ಆಗಿದೆ.
ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷಸಾಂ ಮಾನಾದಂ ಕೃತ್ವಾ. ಎಲ್ಲರೂ ಎರಡೂ ಕೈಯಲ್ಲಿ ಭೂಪಂಚಧಾರೆ ಮಾಂ ದೇವ ಪವಿತ್ರಂ ಗುರಜಾಸನಂ ಆಸನೆ ಉಪವಿಶ್ಯ ಕೂತ್ಕೊಳ್ಳಿ. ಆಸನೆ ಉಪವಿಶ್ಯ ಅದಾಹ ಗಂಗಾ ಪೂಜಾಂಚ ಕರಿಷ್ಯೇ. ಮನಸ್ಸಿನಲ್ಲಿ ಎಲ್ಲರೂ ಗಂಗೆಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಕಾಶಿ ವಿಶ್ವನಾಥ ಸ್ವಾಮಿ ಭಗವಾನ್ ಕಿ ಜೈ. ಶ್ರೀ ಮಹಾಗಣಪತಿ ಭಗವಾನ್ ಕಿ ಜೈ. ಶ್ರೀ ಮಾತಾನ್ನಪೂರ್ಣೇಶ್ವರಿ ದೇವಿ ಕಿ ಜೈ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ.
ಸೆವೆಂತ್ ಟೈಮ್ ನಮ್ಮದು. ಸೊ ಬೇಸಿಕ್ಲಿ ನಾವು ಮಗು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ವಿ. ಸೊ ಪಾಸಿಟಿವ್ ಆಗಿದೆ ಆ್ಯಂಡ್ ಕೆಲವೊಂದು ಟೆಕ್ನಿಕಲಿ I have learnt ಏನು ಮಿಸ್ಟೇಕ್ ಆಗ್ತಾ ಇದೆ ಎಲ್ಲ ಗೊತ್ತಾಗಿದೆ, ಎಲ್ಲ ಪ್ರಾಬ್ಲಮ್ ರಿಕವರ್ ಆಗ್ತಾ ಇದೆ ಆ್ಯಂಡ್ ಒಳ್ಳೆ ಗ್ರೋತು ಇದೆ. So it's positive thing. So first ಡೇಯಿಂದ seventh ಡೇಗೆ ಬಿಲೀಫ್ ನಂದು ಅಷ್ಟೊಂದು ಬಿಲೀಫ್ ಇರಲಿಲ್ಲ ಫಸ್ಟ್ ಡೇಗೆ. ಇವಾಗ ಸೆವೆಂತ್ ಟೈಮಿಗೆ ಬಿಲೀಫ್ ಜಾಸ್ತಿ ಆಗಿದೆ, ಇನ್ನೂ ನಂಬಿಕೆ ಬಂದಿದೆ, ಇನ್ನೂ I am more like okay trusting God. ಇನ್ನೂ ನಂಬೋ ಥರ ಬೇರೆಯವ್ರಿಗೂ ಒಂದು ಎರಡು ಮೂರು ಜನಕ್ಕೆ ಹೇಳ್ತಾ ಇದ್ದೀನಿ, ಲೈಕ್ ಬರ್ ಹೋಗಿ ಏನಾದರೂ ನಿಮಗೆ ಮದುವೆ ಆಗ್ತಾ ಇಲ್ಲ, ಸಿಗ್ತಾ ಇಲ್ಲ ರೈಟ್ ಮ್ಯಾಚ್ ಅಂತ ಅಂದರೆ it's definitely a better option, ಬಂದು ಟ್ರೈ ಮಾಡ್ಬೋದು, ದೇವ್ರಿಗೆ ನಂಬಬೇಕು ಅಷ್ಟೇ, ಇನ್ನೇನಿಲ್ಲ ಅಂತ. So that's what I think.
ನೀವು ನೀವು ಎಲ್ಲಿ ಇದರ ಇದ್ರ ಬಗ್ಗೆ ತಿಳ್ಕೊಂಡ್ರಿ?
ನಮ್ದು ಇಲ್ಲೇ ಯಲಹಂಕ ನ್ಯೂ ಟೌನೇ. ಸೊ ನಮ್ಮ ಸಿಸ್ಟರ್ ಬೇಸಿಕ್ಲಿ ಹೇಳಿದ್ದು ನಮಗೆ. ಸೊ ಅದಾದಮೇಲೆ ಸ್ಟಾರ್ಟ್ ಆಯಿತು.
ಓಕೆ, ಮದುವೆ ಆಗಿ ಎಷ್ಟು ವರ್ಷ ಆಯ್ತು?
ಮದುವೆ ಆಗಿ ಇದು ಟೂ ಇಯರ್ಸ್ ಕಂಪ್ಲೀಟ್ ಆಗಿದೆ.
ಸೊ ಮಕ್ಕಳಿಗೋಸ್ಕರ ಬೇಡ್ಕೊಂಡಿದ್ದೆ.
ಕರೆಕ್ಟ್, ಹೌದು.
ಓಕೆ, ಪಾಸಿಟಿವ್ ಇದೆಯಾ?
ಹಾಂ, ಪಾಸಿಟಿವ್ ಆಗಿ ಬಂದಿದೆ results. Thank you sir.
ನಮಸ್ತೆ, ನನ್ನ ಹೆಸರು ಸಂಧ್ಯಾ.
ಓಕೆ,
ನಾನು ಬೇಸಿಕಲಿ ಇದು ಸೆವೆಂತ್ ಟೈಮ್ ಬರ್ತಾ ಇರೋದು ದೇವಸ್ಥಾನಕ್ಕೆ. ಆ, ದೇವಸ್ಥಾನಕ್ಕೆ ಫಸ್ಟ್ ಡೇ ಬಂದಾಗ ನನಗೆ ಅಷ್ಟೊಂದು ಇದಿರಲಿಲ್ಲ, ಏನಾಗುತ್ತೋ ಏನೋ ಅಂತ. ಬಟ್ ಎಲ್ಲರೂ ಹೇಳ್ತಾ ಇದ್ರು, ಬಟ್ ನನಗೆ ಅಷ್ಟೊಂದು ಇದಿರಲಿಲ್ಲ. ಬಟ್ ಬೈ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನನಗೆ ಇವಾಗ ದೇವ್ರ ಮೇಲೆ ಫುಲ್ ನಂಬಿಕೆ ಬಂದಿದೆ. ದೇವ್ರ ಮೇಲೆ ಯಾವತ್ತೂ ನಂಬಿಕೆ ಇಟ್ಟು ಬನ್ನಿ, ನಿಮ್ದೆಲ್ಲ ಕೆಲಸಗಳು ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗ ಹಸ್ಬೆಂಡ್ ಹೇಳ್ತಾ ಇದ್ರು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ವಿ, ಪಾಸಿಟಿವ್ ಆಗಿದೆ.
ಹೌದು. ಹೌದು. ಹೌದು.
ಹೇಗನ್ಸುತ್ತೆ ಮೇಡಮ್ ಆ ಸಂದರ್ಭ?
ತುಂಬ ಖುಷಿ ಆಗುತ್ತೆ ಸರ್. ದೇವ್ರಿಗೆ ಇಷ್ಟೊಂದು ಜನ ಇರ್ತಾರೆ, ಬಟ್ ಆದ್ರೂ ಈ ಎಲ್ಲ ಜನಗಳಿಗೂ ಒಂದೇ ಥರ ಟ್ರೀಟ್ ಮಾಡಿ ಎಲ್ಲರಿಗೂ ಒಂದೇ ಥರ ನೋಡ್ತಾರೆ. ಸೊ ಅದೊಂದು ತುಂಬ ಖುಷಿ ಆಯಿತು ದೇವಸ್ಥಾನದ ಬಗ್ಗೆ.
ಏನು ಕೆಲಸ ಮಾಡ್ತೀರಾ? ಹೌಸ್ ಹೌಸ್ ವೈಫಾ ಅಥವಾ?
House wife.
Okay, ಈಗ ತಲೆ ಮೇಲೆ ತೀರ್ಥ ಎಲ್ಲ ಹಾಕ್ಸ್ಕೊಂಡ್ರಲ್ಲ ಮೇಡಮ್, ಹೇಗೆ ಅನ್ಸುತ್ತೆ?
ಹಾಂ, ಹಾಕ್ಸ್ಕೊಂಡೆ ಹಾಕ್ಸ್ಕೊಂಡೆ ಕ್ಯೂನಲ್ಲೆಲ್ಲ ನಿಂತ್ಕೊಂಡು ಹಾಕ್ಸ್ಕೊಂಡ್ವಿ. ಅದಾದಮೇಲೆ ಟಿಕೆಟ್ ತೊಗೊಳ್ಬೇಕು. ಟಿಕೆಟ್ ತೊಗೊಂಡು ದೇವಸ್ಥಾನದೊಳಗಡೆ ಹೋಗಿ ಪ್ರದಕ್ಷಿಣೆ ಮಾಡ್ಕೊಂಡು ಬಂದ್ವಿ.
Thank you.
Okay, thank.
Okay madam, ತಮ್ಮ ಹೆಸರು?
ನನ್ನ ಹೆಸರು ದೀಪ್ತಿ ಅಂತ.
ಓಕೆ, ತಾವೇನು ಮಾಡ್ತೀರಿ?
ನಾನು ಇಲ್ಲೇ ಯಲಹಂಕ ನ್ಯೂ ಟೌನ್ ವಾಸಿಯಾಗಿರ್ತೀನಿ.
ಏನು ಮಾಡ್ತೀರಿ?
ನಾನು ಮುಂಚೆ ಕೆಲಸ ಮಾಡ್ತಾ ಇದ್ದೆ, ವರ್ಕ್ ಮಾಡ್ತಾ ಇದ್ದೆ.
ಓಕೆ,
ಇವಾಗ ಈ ಕ್ಷೇತ್ರಕ್ಕೆ ಬಂದು ಹೋಗಿ ಹೋಗಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಹಾಂ,
ಬಿಸ್ನೆಸ್ ಎಲ್ಲ ಇಂಪ್ರೂವ್ ಆಗಿದೆ, ತುಂಬ ಚೆನ್ನಾಗಿದೆ. ನಾನು ಎಲ್ಲಿ ಯಾವಾಗ ಇಲ್ಲೇ ಇರೋದ್ರಿಂದ ಫಸ್ಟೆಲ್ಲ ನಮಗೆ ಗೊತ್ತಿರಲಿಲ್ಲ ಈ ಕ್ಷೇತ್ರದ ಬಗ್ಗೆ.
ಓಕೆ. ಈ ವರ್ಷ
ಹೀಗೆ ಹೀಗೆ ನಾವೆಲ್ಲ ಸೋಷಿಯಲ್ ಮೀಡಿಯಾ ಇದರಲ್ಲೆಲ್ಲ ನೋಡಿಕೊಂಡು ಹಾಗೆ ಇದನ್ನು ಇಂಪ್ರೂವ್ ಮಾಡಿದ್ದಾರೆ, ಇದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇವಾಗ ಇಂಡಿಯಾ ಪಾಕಿಸ್ತಾನ್ ಯುದ್ಧನೂ ನಡೀತಾ ಇದೆ. ಹಾಗಾಗಿ ಎಲ್ಲ ಭಾರತೀಯರಿಗೆ ಒಳ್ಳೇದಾಗ್ಲಿ, ಆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊತೀನಿ.
ನೀವು ಕೆಲಸ ಮಾಡ್ತಿದ್ದವರು ಬಿಸ್ನೆಸ್ ಮಾಡಕ್ ಶುರು ಮಾಡಿದ್ರಿ.
ಹೌದು, ಹೌದು.
ಸೊ ಇಲ್ಲಿ ಈ ಏರಿಯಾದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಅಂದ್ರೆ?
ಮತ್ತೆ ಇಂಪ್ರೂವ್ಮೆಂಟ್ಸ್. ನಾನು ಹುಟ್ದಾಗಿಂದ ಇಲ್ಲೇ ಇರೋದು, ಹುಟ್ಟದಾಗಿಂದ
ಇಲ್ಲೇ ಇದ್ದೀರಿ. ಈ ದೇವಸ್ಥಾನಕ್ಕೆ ಬರೋಕ್ ಶುರು ಮಾಡಿ ಎಷ್ಟು ವರ್ಷ ಆಯ್ತು?
ಹುಟ್ದಾಗಿಂದ ಬರ್ತಾ ಇದ್ದೀನಿ. ಅಂದ್ರೆ ನಾನು ಚಿಕ್ಕ ಹುಡುಗಿಯಿಂದನೂ ಬರ್ತಾ ಇದ್ದೀನಿ.
ಓಕೆ
ಈಗ ತೀರ್ಥ ಸ್ನಾನ ಎಲ್ಲ ಸ್ಟಾರ್ಟ್ ಆದ್ಮೇಲೆ ನಾವು ಹರಕೆಗಳನ್ನ ಹೊತ್ಕೊಂಡು ಇವಾಗ ನಮಗೆ ತುಂಬ ಒಳ್ಳೇದಾಗಿದೆ. ನನಗೆ ಎಕ್ಸ್ಪೆಷ ಬಿಸ್ನೆಸ್ ಇಂಪ್ರೂವ್ ಆಗಿದೆ. ನನ್ನ ಬಿಸ್ನೆಸ್ಸಲ್ಲಿ ತುಂಬ ಗ್ರೋತ್ ಆಗಿರೋದಕ್ಕೆ ಪ್ರತಿ ಹದಿನೈದು ದಿವ್ಸಕ್ಕೆ ಒಂದ್ಸರಿ ನಾನು ಬರ್ತಾ ಇದ್ದೀನಿ. ಆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಇಡೀ ಕರ್ನಾಟಕದ ಜನತೆ, ಭಾರತ ದೇಶದಲ್ಲಿ ನಮ್ಮ ಯೋಧರಿಗೆ ಸ್ಪೆಷಲಿ ಅವ್ರಿಗೆ ಎಲ್ಲ ಧೈರ್ಯ ತುಂಬಿ ಆ ಭಗವಂತನೇ ಆ ಸ್ಥಾನದಲ್ಲಿ ನಿಂತ್ಕೊಂಡು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ.